ಹಾಯ್ ಸ್ನೇಹಿತರೆ, welcome to Masala Safari YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮನೇಲಿರುವ ಫ್ರಿಜ್ಜನ್ನು ನಾನು ಯಾವ ರೀತಿಯಾಗಿ ತುಂಬ ಸಿಂಪಲ್ಲಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಮೊದಲನೇದಾಗಿ ಯಾರೆಲ್ಲ ನನ್ನ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಮ್ಮದು ಎಲ್ ಜಿ ಕಂಪನಿಯದ್ದು ಸಿಂಗಲ್ ಡೋರ್ ಫ್ರಿಜ್ ಆಯಿತಾ. ನೋಡಿ, ಮೇಲ್ಗಡೆ ನಾನಿಲ್ಲಿ ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟನ್ನು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ಹಾಗೆ ಕೆಳಗಡೆ ಒಂದು ಮ್ಯಾಟ್ ಹಾಕ್ಕೊಂಡಿದ್ದೀನಿ. ಈ ಕಡೆ ನೋಡಿದರೆ ಒಂದು ಚಿಕ್ಕ ಬಾಸ್ಕೆಟಲ್ಲಿ, ಪ್ಲಾಸ್ಟಿಕ್ ಬಾಸ್ಕೆಟಲ್ಲಿ ಫ್ರೂಟನ್ನು ಇಟ್ಕೊಂಡಿದ್ದೀನಿ. ಆಮೇಲೆ ಕೆಳಗಡೆ ಫ್ರಿಜ್ ಒರೆಸೋ ಬಟ್ಟೆನೂ ಸಹ ಇಟ್ಕೊಂಡಿದ್ದೀನಿ. ಇಷ್ಟೇ. ಒಳಗಡೆ ನೋಡೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಮೇಲೆ ಫ್ರೀಝರಲ್ಲಿ ಐಸ್ ಕ್ರೀಮನ್ನು ಇಟ್ಕೊಂಡಿದ್ದೇನೆ. ನನ್ನ ಮಗಳಿಗೆ ಐಸ್ ಕ್ರೀಮ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಯಾವಾಗಲೂ ತಂದಿಟ್ಕೊಳ್ತೀವಿ. ಆಮೇಲೆ ಕೆಳಗಡೆ ಬಂದರೆ ಹಾಲನ್ನು ಇಟ್ಕೊಂಡಿದ್ದೀನಿ, ಬೇರೆ ಏನೂ ಇಲ್ಲ ಇದರಲ್ಲಿ. ಆಮೇಲೆ ಕೆಳಗಡೆ ನಾನು ಸ್ವಲ್ಪ ಹಾಲನ್ನು ಕಾಯಿಸ್ಕೊಂಡು ಇಟ್ಕೊಂಡಿರ್ತೀನಿ. ಆಮೇಲೆ ಹಿಂದ್ಗಡೆ ಕಾಯಿಯನ್ನು ತುರಿದು ಇಟ್ಕೊಂಡಿರ್ತೀನಿ, ಯಾಕಂದರೆ ಪದೇ ಪದೇ ತುರಿಲಿಕ್ಕೆ ಕಷ್ಟ ಆಗುತ್ತಲ್ವ, ಅದಕ್ಕಾಗಿ. ಆಮೇಲೆ ಇದರಲ್ಲಿ ನಾನು ಕಾಯಿ ಚಟ್ನಿ ಪುಡಿಯನ್ನು ಮಾಡಿಕೊಂಡು ಇಟ್ಟಿರ್ತೀನಿ. ಊಟಕ್ಕೆ ಒಂದು ಸ್ಪೂನ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇದರಲ್ಲಿ ನಾನು ಹುಣಸೆ ರಸವನ್ನು ಮಾಡಿ ಇಟ್ಕೊಂಡಿರ್ತೀನಿ, ಯಾಕಂದರೆ ಪದೇ ಪದೇ ಮಾಡೋಕ್ಕೆ ಕಷ್ಟ ಆಗುತ್ತಲ್ವ, ಸೊ ಅದಕ್ಕಾಗಿ. ಆಮೇಲೆ ಇದರಲ್ಲಿ ಬೆಣ್ಣೆಯನ್ನು ಇಟ್ಕೊಂಡಿದ್ದೀನಿ. ನಾನು ತುಪ್ಪ ಮನೆಯಲ್ಲೇ ಮಾಡೋದ್ರಿಂದ ಬೆಣ್ಣೆಯನ್ನು ತೆಗೆದು ಇಟ್ಕೊಂಡಿರ್ತೀನಿ. ಆಮೇಲೆ ಕೆಳಗಡೆ ಬಂದರೆ ನಾನು ಈ ಬಾಕ್ಸ್ನಲ್ಲಿ ಚಿಕ್ಕ ಚಿಕ್ಕ ತರಕಾರಿಗಳನ್ನೆಲ್ಲ ಜೋಡಿಸ್ಕೊಂಡು ಇಟ್ಕೊಳ್ತೀನಿ. ನೋಡಿ, ಇದರಲ್ಲಿ ತೊಂಡೆಕಾಯಿ, ಟೊಮೆಟೊ, ಬೀನ್ಸ್, ಕ್ಯಾರೆಟ್ ಹೀಗೆ ಚಿಕ್ಕ ಚಿಕ್ಕ ತರಕಾರಿಯನ್ನೆಲ್ಲ ಇಟ್ಕೊಂಡಿರ್ತೀನಿ. ಆಮೇಲೆ ನೆಕ್ಸ್ಟ್ ಈ ಡಬ್ಬದಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಹೀಗೆ ಬಾಕ್ಸ್ನಲ್ಲಿ ಸ್ಟೋರ್ ಮಾಡೋದ್ರಿಂದ ತುಂಬ ಟೈಮ್ ಬರುತ್ತೆ, ಸೊ ಹಾಗಾಗಿ. ಆಮೇಲೆ ಈ ಡಬ್ಬದಲ್ಲಿ ಕರಿಬೇವನ್ನು ಇಟ್ಕೊಂಡಿರ್ತೀನಿ. ಆಮೇಲೆ ಕೆಳಗಡೆ ಬಂದರೆ ಇಲ್ಲಿ ಹಿಂದ್ಗಡೆ ನಾನು ಫ್ರೂಟನ್ನು ಇಟ್ಕೊಂಡಿದ್ದೀನಿ ನೋಡಿ. ಸೊ ಇದು ಮೊನ್ನೆ ನನ್ನ ಹಸ್ಬೆಂಡ್ ತಂದಿದ್ದರು, ಸ್ವಲ್ಪ ಬಾಕಿಯಾಗಿತ್ತು, ಅದಕ್ಕಾಗಿ ಇದನ್ನು ಅಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಇದರಲ್ಲಿ ಜ್ಯೂಸ್ ಇಟ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ದೋಸೆ ಹಿಟ್ಟನ್ನು ಇಟ್ಕೊಂಡಿದ್ದೀನಿ. ಹಾಗೆ ಕೆಳಗಡೆ ಬಂದರೆ ಇದರಲ್ಲಿ ನಾನು ಪೂಜೆಗೆ ಅಂತ ಹೂವನ್ನು ಇಟ್ಕೊಂಡಿರ್ತೀನಿ. ಆಮೇಲೆ ದೊಡ್ಡ ದೊಡ್ಡ ಹಣ್ಣನ್ನು ಹಾಗೆ ದೊಡ್ಡ ದೊಡ್ಡ ತರಕಾರಿಗಳನ್ನೆಲ್ಲ ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಹಾಗೆ ಈ ಕಡೆ ಬಂದರೆ ಇಲ್ಲಿ ಮೇಲ್ಗಡೆಯಲ್ಲಿ ನಾನು ಒಂದು ಸ್ಟೀಲ್ ಡಬ್ಬದಲ್ಲಿ ಬಾದಾಮ್ ಪೌಡರನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಪಕ್ಕದಲ್ಲಿ ಕಿಸನ್ ಜಾಮನ್ನು ಇಟ್ಕೊಂಡಿದ್ದೇನೆ. ನನ್ನ ಮಗಳಿಗೆ ಬ್ರೆಡ್ ಜೊತೆ ತುಂಬಾ ಇಷ್ಟ ಕಿಸನ್ ಜಾಮ್, ಸೊ ಹಾಗಾಗಿ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಮಗಳದ್ದು ಚಾಕ್ಲೇಟ್ಸ್ಗಳನ್ನೆಲ್ಲ ಇಟ್ಕೊಂಡಿದ್ದೀನಿ ನೋಡಿ. ಹಾಗೆ ಕೆಳಗಡೆ ಬಂದರೆ ಕೆಚಪ್ ಇಟ್ಕೊಂಡಿದ್ದೇನೆ. ಆಮೇಲೆ pulao powder, lemon rice powder, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವೆಲ್ಲ ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೇನೆ. ನಾನು ಹಾಫ್ ಪ್ಯಾಕೆಟ್ ಆದರೆ ಇಲ್ಲಿ ಇಟ್ಕೊಳ್ಳಲ್ಲ, ಫುಲ್ ಪ್ಯಾಕೆಟ್ ಮಾತ್ರ ಇಟ್ಕೊಳ್ತೀನಿ. ಹಾಫ್ ಪ್ಯಾಕೆಟ್ ಆದರೆ ಹೊರಗಡೆ ಇಟ್ಕೊಳ್ತೀನಿ. ಆಮೇಲೆ ಇಲ್ಲಿ ಸ್ವೀಟ್ ಡಬ್ಬ ಇತ್ತು ನಮ್ಮ ಮನೆಯಲ್ಲಿ, ಅದನ್ನು ನಾನು ಕ್ಯಾಪ್ ತೆಗೆದು ಹೀಗೆ ಇಟ್ಕೊಂಡು ಇದರಲ್ಲಿ ಹಸಿಮೆಣಸು, ಶುಂಠಿ ಹಾಗೆ ಲೆಮನನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಪಕ್ಕದಲ್ಲಿ ಬಂದರೆ ನಾನು ಮಜ್ಜಿಗೆ ಮನೆಯಲ್ಲೇ ಮಾಡೋದ್ರಿಂದ ಅದರ ಡಬ್ಬವನ್ನು ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನೋಡ್ತಿರ್ಬೋದು, ಕೆಳಗಡೆ ಬಂದರೆ ಇಲ್ಲಿ ಫಸ್ಟ್ ಪಿಕ್ಕಲನ್ನು ಇಟ್ಕೊಂಡಿದ್ದೇನೆ. ಇದು ಊರಿಂದ ಬರುವಾಗ ನನ್ನ ಅಮ್ಮ ಕಳಿಸಿಕೊಟ್ಟಿದ್ದು, ಸೊ ಅದನ್ನು ಫ್ರಿಜ್ಜಲ್ಲೇ ಇಟ್ಕೊಂಡಿದ್ದೇನೆ. ಆಮೇಲೆ ಪಕ್ಕದಲ್ಲಿ ಇದು ಉಡುಪ್ ಉಡುಪಿಯಿಂದ ತಂದಿದ್ದು ಅಮ್ಮನ ಮನೆಯಿಂದ. ಇದು ಉಪ್ಪಿಗೆ ಹಾಕಿದ ಮಾವಿನಕಾಯಿ, ಇದು ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ, ಸೊ ಹಾಗಾಗಿ ಇಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ನಮ್ಮನೇಲಿ ಯಾವಾಗಲೂ ಜ್ಯೂಸ್ ಮಾಡೋದ್ರಿಂದ ಒಂದು ಬಾಟಲಲ್ಲಿ ನೀರನ್ನು ಇಟ್ಕೊಂಡಿರ್ತೀನಿ ನೋಡಿ. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ನನ್ನ ಒಂದು ಫ್ರಿಜ್ ಟೂರ್. ನನಗೆ ತುಂಬ ಎಲ್ಲ ರಾಶಿ ಹಾಕಿ ಇಡಲಿಕ್ಕೆಲ್ಲ ಇಷ್ಟ ಇಲ್ಲ, ಸೊ ಹಾಗಾಗಿ ಹೀಗೆ ಸಿಂಪಲಾಗಿ ಇಟ್ಕೊಂಡಿರ್ತೀನಿ. ಇಷ್ಟ ಆದರೆ ಪ್ಲೀಸ್ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.